ಸರ್, ಈಗ ಗಜೇಂದ್ರಗಡದ ಬೀದಿ ನಾಯಿಗಳ ಹಾವಳಿ ಭಾಳ ಆಗಿತ್ತು.
ಹೌದು,
ಈ ಹಿನ್ನೆಲೆ ಒಳಗೆ ಸರ್ ಈಗ ಈಗ ಕಾರ್ಯಾಚರಣೆ ನಡೀತಾ ಇದೆ ಸರ್. ಎಷ್ಟು ದಿನಗಳಾಯ್ತು ಸರ್ ಈ ಕಾರ್ಯಾಚರಣೆ?
ನಿನ್ನೆಯಿಂದ ಸ್ಟಾರ್ಟ್ ಮಾಡೀವಿ ಸರ್.
ಹಾಂ
ಇವತ್ತು ಎರಡನೇ ದಿನ ಕಾರ್ಯಾಚರಣೆ ನಡೆಸ್ತೀವಿ.
ಹಾಂ ಸರ್, ಈಗ ಹೆಂಗೆ ಸರ್ ಈಗ ರೆಸ್ಪಾನ್ಸ್ ಹೆಂಗೆ ಸರ್ ಜನರ ಇದ್ರ ಬಗ್ಗೆ ಹಿಡಿಯಾಕತ್ತಿದ್ರ ಬಗ್ಗೆ ಸರ್?
ಜನರು ಸಹಕಾರ ಮಾಡ್ತಾ ಇದ್ದಾರೆ ಸರ್. ಈಗ ನಿನ್ನೆನೂ ಒಂದು ಮುನ್ನೂರ ಹನ್ನೆರಡು ನಾಯಿ ಹಿಡಿದು ಸಾಗಿಸಿದ್ದೀವಿ ಬೇರೆ ಕಡೆ, ಒಂದು ಎಪ್ಪತ್ತು ಕಿಲೋಮೀಟ್ರ್ ದೂರ ಊರಿಂದ ಆಚೆ ಗುಡ್ಡದೊಳಗೆ ಬಿಟ್ಟು ಬಂದಿದ್ದೀವಿ ಸರ್.
ಹಾಂ ಸರ್.
ಇವತ್ತು ಒಳ್ಳೆ ರೆಸ್ಪಾನ್ಸ್ ಐತಿ. ಬಟ್ ಕೆಲವು ಮಾಲೀಕರು ನಾವು ಸಾಕಷ್ಟು ಸಾರಿ ಅನೌನ್ಸ್ ಮಾಡಿದ್ರು ಕೂಡ ಮೈಕಲ್ಲಿ ಒಂದು ಕೊಳ್ಪಟ್ಟಿಗೆ ಯಾರು ಹಾಕ್ಲಿಲ್ಲ ಅಥವಾ ನಿಮ್ಮ ಮನೇಲಾರ ಇಟ್ಕೇರಿ ಅಂತೇಳಿ, ಆದ್ರೂ ಬಿಡ್ತಾರ. ಬಿಟ್ಟ ಹಿಡಿದು ಹಾಕಿದ ಮೇಲೆ ಸ್ವಲ್ಪ ತಕರಾರು ಮಾಡ್ತಾರ.
ಹಾಂ ಅಲ್ಲ ಸರ್, ಅದು ಅವ್ರದ್ದೇ ಅಂತಂದು ಕನ್ಫರ್ಮ್ ಏನಾರ ಗುರುತಿನ ಚೀಟಿ ಅಥವಾ ಏನಾರ ಕೊಡ್ತೀರಾ ಸರ್ ಮುನ್ಸಿಪಾಲ್ಟಿ ಈಗ ಹೇಳಿದ ನಂತರ?
ಬಟ್ ಆದರೂ ಹಿಡಿಸ್ತಾ ಇದ್ದೀವಿ. ಗುರುತಿನ ಚೀಟಿ ಇಲ್ಲ ಸರ್, ನಾವು ಮೈಕಲ್ಲಿ ಅನೌನ್ಸ್ ಮಾಡಿದ್ವಿ, ಕೊಳ್ಪಟ್ಟಿ ಹಾಕಿ ಇಟ್ಕೇರಿ ನಿಮ್ಮ ನಾಯಿನ ಅಥವಾ ನಿಮ್ಮ ಮನೆಯಲ್ಲಿ ಇದನ್ನ ಮಾಡ್ಕ್ಯಾರ ಅಂತೇಳಿ.
ಹಾಂ
ಯಾಕಂದ್ರೆ ಬೀದಿಗೆ ಬಂದಂದ್ರೆ ಬೀದಿ ನಾಯಿ ಯಾವ್ದು ಅದು ಯಾವ್ದು ಅಂತ ಗೊತ್ತಾಗಂಗಿಲ್ಲ.
ಹ್ಞೂ
ಅದೊಂದು ಕೊಳ್ಪಟ್ಟ್ಯಾರ ಹಾಕಿದ್ರೆ ನಾವು ಅಂಥ ನಾಯಿಯನ್ನ ಬಿಡ್ತಿದ್ವಿ ಸರ್.
ಎಸ್ ಎಸ್. ಈಗಾಗಲೇ ನಿಮ್ಗೆಲ್ಲ ದೃಶ್ಯಗಳಲ್ಲೆಲ್ಲ ಕೂಡ ನೋಡಿದ್ರಿ ಯಾವ ರೀತಿಯಾಗಿರ್ತಕ್ಕಂಥ ಬೀದಿ ನಾಯಿಗಳನ್ನ ಅವರೆಲ್ಲ ಕೂಡ ಆ, ಹಿಡಿತಾ ಇರ್ತಕ್ಕಂಥದ್ದನ್ನ ನೀವೆಲ್ಲ ನೋಡಿದ್ರಿ. ಸೊ ಅದರಂತೆ ಈಗ ನಾವು ಗಜೇಂದ್ರಗಡದ ಪುರಸಭೆ ಆವರಣದೊಳಗಿದ್ವಿ. ಆ ಪುರಸಭೆ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಬಸವರಾಜ್ ಬಳಗಾನೂರ್ ಸರ್ ಅವರು ಏನೆಲ್ಲ ಒಂದು ತಮ್ಮ ಆ, ಕಾರ್ಯಗಳನ್ನ ಮಾಡಿದ್ದಾರೆ ಅಥವಾ ಈ ನಾಯಿಗಳನ್ನ ಹಿಡಿಯಲು ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತಂದು ಅವ್ರನ್ನೇ ಕೇಳೋಣ ಬನ್ನಿ ವೀಕ್ಷಕರು, ಏನ್ ಹೇಳ್ತಾರೆ ಅಂತ ಕೇಳೋಣ. ಗಜೇಂದ್ರಗಡ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿತ್ತು. ಆ ಅವುಗಳನ್ನ ತಡೆಗಟ್ಟುವಲ್ಲಿ ಪುರಸಭೆ ಈಗಾಗಲೇ ಆ ಅಧಿಕಾರಿಗಳು ಎಲ್ಲರೂ ಕೂಡ ಮುಂದಾಗಿದ್ದಾರೆ. ಈ ಕುರಿತಂತೆ ಮುಖ್ಯಾಧಿಕಾರಿಗಳು ಇವತ್ತು ಆ, ನಮ್ ಜೊತೆಗಿದ್ದಾರೆ. ಆ ಒಂದು ಕುರಿತಂತೆ ಆ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಲು ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅದನ್ನ ಸಂಪೂರ್ಣ ಮಾಹಿತಿಯನ್ನ ಮುಖ್ಯಾಧಿಕಾರಿಗಳಾದ ಬಸವರಾಜ್ ಬಳಗಾನೂರ್ ಸರ್ ಅವರು ನಮಗೆ ಮಾಹಿತಿಯನ್ನು ತಿಳಿಸ್ತಾರೆ. ಬನ್ನಿ ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಈಗ ಗಜೇಂದ್ರಗಡ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿತ್ತು, ಇದಕ್ಕೆ ಒಂದು ಬಲಿಯೂ ಕೂಡ ಆಗಿತ್ತು ಅನ್ನೋ ಒಂದು ಸುದ್ದಿಯನ್ನು ಗೊತ್ತಾಗಿತ್ತು ಸರ್.
ಸರ್. ಸರ್, ಈ ಹಿಂದೆ ಒಂದು ಘಟನೆ ನಡೆದ ಮೇಲೆ ನಮಗೂ ಅಂದ್ರೆ ಈಗಾಗಲೇ ಹಿಂದೆ ನಾವು ಸುಮಾರು ಏಳ್ನೂರ ಐವತ್ತು ನಾಯಿಗಳನ್ನು ನಾನ್ ಬಂದ ಮೇಲೆ ಒಂದು ಏಳ್ನೂರ ಐವತ್ತು ನಾಯಿಗಳನ್ನ ಹಿಡಿದು ಕಳಿಸಿದ್ದೀವಿ. ಮತ್ತೆ ಹಿಂದನೂ ಕೂಡ ನೈನು ನಾಯಿಗಳನ್ನ ಹಿಡಿದು ಸ್ಥಳಾಂತರಗೊಳಿಸಿದ್ವಿ. ಬಟ್ ಮೊನ್ನೆ ವಿಚಾರದಲ್ಲಿ ನಮಗೆ ಯಾಕೋ ಒಂದು ಅದು ನಾಯಿ ಕಡಿತನದಿಲ್ಲ, ಹಂದಿ ಕಡಿತನದಿಲ್ಲ, ಬಟ್ ಅವರು ಆಯ ತಪ್ಪಿದ್ದಾರ ಅನ್ನೋದು ಗೊತ್ತಿಲ್ಲ. ಆದ್ರೇನೋ ಸಾವನ್ನು ಒಪ್ಪಿದ್ದು ನಮ್ಗೆ ಭಾಳ ನೋವಿನ ಗ- ಸಂಗತಿ ಆಗಿದೆ. ಆದ್ರೆ ಅದ ಇದು ಇದು ಇಟ್ಕೊಂಡು ನಾವು ಈಗಾಗಲೇ ಗಜೇಂದ್ರಗಡದಲ್ಲಿ ಎರಡು ದಿವಸ ಕಾರ್ಯಾಚರಣೆ ಮಾಡಿದ್ವಿ. ನಿನ್ನೆ ದಿನ ಒಂದು ನೂರ ಹನ್ನೆರಡು ನಾಯಿಗಳನ್ನ ಅಲ್ಲೇ ಬೇರೆ ಕಡೆ ಸ್ಥಳಾಂತರಗೊಳಿಸ್ತೀವಿ. ಹಾಗೆ ಇವತ್ತೂ ಕೂಡ ನಾವು ತೊಂಬತ್ತೆರಡು ನಾಯಿಗಳನ್ನ ಹಿಡಿದು ಬೇರೆ ಕಡೆ ಸ್ಥಳಾಂತರಗೊಳಿಸ್ತೀವಿ. ಬಟ್ ಒಟ್ಟಾರೆ ಏನೈತೆ ಅಂದ್ರೆ ಗಜೇಂದ್ರಗಡದಲ್ಲಿ ಬೀದಿ ನಾಯಿಗಳ ಹಾವಳಿಯನ್ನು ನಾವು ತಡೆಗಟ್ಟಬೇಕಂತಂದು ನಮ್ಮ ಅಧ್ಯಕ್ಷರ ಅವೆಲ್ಲ ತೀರ್ಮಾನ ಮಾಡಿದ್ವಿ. ಹಂಗಾಗಿ ಈಗ ಸಾರ್ವಜನಿಕರಿಗೆ ಯಾವುದೂ ತೊಂದರೆ ಆಗದಂತೆ ನಾವು ಬೀದಿ ದನ ಒಂದಿದೆ, ಬೀದಿ ದನ ಆದಷ್ಟು ಬೇಗನೆ ಹಿಡಿದು ಸ್ಥಳಾಂತರ ಕಳಿಸ್ಬೇಕಂತ ಮಾಡಿದ್ವಿ. ಆಮೇಲೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಏನಂತಂದ್ರೆ, ಯಾರಾದರೂ ಸ್ವಯಂ ಘೋಷಿತವಾಗಿ ನಾನು ಅದನ್ನ ಆ, ಬೀದಿ ಬಸವಣ್ಣ ರೀತಿ ಆಕಳಾಗ್ಲಿ ಯಾವಾಗ್ಲಿ ನಾ ಸಾಕ್ತೀನಿ ಅಂತ ಬಂದ್ರ ಮುಲಾಜಿಲ್ಲ, ನಾನೇ ಅವ್ರಿಗೆ ಹಿಡ್ಕೊಂಡು ಹೋಗಂತ ಹೇಳ್ತೀನಿ. ದಯವಿಟ್ಟು ಮುಂದೆ ಬಂದು ಯಾರಾದ್ರೂ ನಾ ಜೋಪಾನ ಮಾಡ್ತೀನಿ ಅಂತ ಬಂದಲ್ಲಿ ಅವ್ರಿಗೆ ಗಿಡ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಇದು ಕಾರ್ಯಾಚರಣೆ ಎಷ್ಟು ದಿವಸ?
ಸರ್, ನಾನು ಒಂದು ವಾರ ತನಕ ಹಮ್ಮಿಕೊಂಡಿದ್ದೀನಿ ಸರ್. ಆಮೇಲೆ ಈಗ ನಾಯಿ ಒಂದು ಅವರು ಇದನ್ನ ಆಕ್ಟಿವಿಟಿ ನೋಡಿದ್ರೆ ಸರ್, ಈಗಾಗಲೇ ಒಂದು ನಾಯಿ ಗಜೇಂದ್ರ ಕಾಣ್ತಾ ಇಲ್ಲ. ಯಾಕಂದ್ರೆ ನಿನ್ನೆ ಇಡೀ ರೀತಿ ನೋಡಿದ್ರೆ ಒಂದು ನಾಯಿ ಸಿಗ್ತಾ ಇಲ್ಲ. ಇವಾಗ ಎಲ್ಲ ಗುಡ್ಡದ ಕಡೆ ಹೋಗಿ ಬೆಳಗ್ಗೆ ಮಕ್ಕೊಂಡು ಅಡಿಗೆ ಮನೆ ಹೋಗ್ಕೊಂಡು ಎಲ್ಲ ಇದಾಗಿಕೊಂಡಿರ್ತಾವು. ಹಂಗಾಗಿ ಸರ ನಾವು ಅದನ್ನ ಇವತ್ತು ಒಂದು ದಿವ್ಸ ಬಿಟ್ಟು ಒಂದ್ ದಿವ್ಸ ಕಾರ್ಯಾಚರಣೆ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ.
ಆ, ಈ ಒಂದು ವಾರಗಳ ಕಾಲ ಅವುಗಳನ್ನ ಕಂಟ್ರೋಲ್ ತಗೊಂಡು ಯಾವುದೇ ರೀತಿಯಾಗಿರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಲೇ ರೀತಿಯೊಳಗೆ ಹಾಗೂ ಆ ಪ್ರಾಣಿಗಳಿಗೂ ತೊಂದರೆ ಉಂಟಾಗದೇ ಇರುವಂತ ರೀತಿಯೊಳಗ ಜನನಿಬಿಡವಾದಲ್ಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಅವುಗಳನ್ನ ಸ್ಥಳಾಂತರ ಮಾಡುವುದಾಗಿ ಆ, ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಬಸವರಾಜ್ ಬಳಗಾನೂರ್ ಸರ್ ಅವರು ಆ ಮಾಹಿತಿಯನ್ನು ಹಂಚ್ಕೊಂಡ್ರು. ಇದು ಇವತ್ತಿನ ಸ್ಪೆಷಲ್ ರಿಪೋರ್ಟ್ ಆಗಿತ್ತು. ನಾಳೆ ಮತ್ತೊಂದು ಸ್ಪೆಷಲ್ ರಿಪೋರ್ಟ್ ಒಂದಿಗೆ ನಾನು ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಸ್ ಎನ್ ನ್ಯೂಸ್ ನೋಡ್ತಾ ಇರಿ ವೀಕ್ಷಕರೇ.